ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಇಂದಿನ ಮುಖ್ಯಾಂಶಗಳಿಗೆ ಸ್ವಾಗತ. ನಾಪಂಡ ಮುತ್ತಪ್ಪ ಮರಳಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಕ್ಕೆ ಕಾಂಗ್ರೆಸ್ ತಂಡ ಸಂತಸ. ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಮಹಿಳೆಯರ ಸಬಲೀಕರಣ, ಸ್ಟಾರ್ ಚಂದ್ರರವರ ಹೇಳಿಕೆ. ಕಾಂಗ್ರೆಸ್ ವಿರುದ್ಧ ಜೆಡಿಎಸ್ ಬಿಜೆಪಿ ಮಹಿಳಾ ಕಾರ್ಯಕರ್ತರ ಪ್ರತಿಭಟನೆ. ಮಂಡ್ಯ ಮಹೇಶ್ ಚಂದ್ರಗುರು ಹೇಳಿಕೆ ವಿರುದ್ಧ ಬಿಜೆಪಿ ದೂರು. ಶಿಕ್ಷಕರಿಂದ ವಿದ್ಯಾರ್ಥಿಯ ಬರ್ಬರ ಹತ್ಯೆಗೈದ ದುಷ್ಕರ್ಮಿಗೆ ಗಲ್ಲು ಶಿಕ್ಷೆ ವಿಧಿಸಲು ಒತ್ತಾಯ. ಸಾಲ ಮನ್ನಾದಿಂದ ರೈತರಿಗೆ ಅನುಕೂಲವಾಗಿದೆ, ಅನಿತಾ ಕುಮಾರಸ್ವಾಮಿರವರ ಹೇಳಿಕೆ. ಕುಶಾಲನಗರ ಪುರಸಭೆ ವ್ಯಾಪ್ತಿಯಲ್ಲಿ ಯದುವೀರ್ ಒಡೆಯರವರ ಬಿರುಸಿನ ಮತಪ್ರಚಾರ. ಮಂಡ್ಯ ಮಾದಿಗ ಸಮುದಾಯಕ್ಕೆ ಸೂಕ್ತ ಪ್ರಾತಿನಿಧ್ಯ, ಚಲುವರಾಯಸ್ವಾಮಿರವರ ಹೇಳಿಕೆ. ಯಡಿಯೂರಪ್ಪನ ಕುಟುಂಬ ಬಂಗಾರಪ್ಪನ ಋಣದಲ್ಲಿದೆ, ಸಚಿವ ಮಧು ಬಂಗಾರಪ್ಪನ ಹೇಳಿಕೆ. ಮಂಡ್ಯ ಬಿಜೆಪಿ ಜೆಡಿಎಸ್ ಮಹಿಳಾ ಕಾರ್ಯಕರ್ತರಿಂದ ಪ್ರತಿಭಟನೆ. ಮಂಡ್ಯ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಕುಮಾರಸ್ವಾಮಿರವರನ್ನು ಬೆಂಬಲಿಸಲು ಮನವಿ. ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಲು ಬಿಜೆಪಿ ಹೊನ್ನೂರು, ಡಿಕೆ ಶಿವಕುಮಾರ್ ಅವರ ಹೇಳಿಕೆ. ಗೌಡರೂರಿನಲ್ಲಿ ಹರ್ಷ ತಂದ ವರ್ಷದ ಮೊದಲ ಮಳೆ, ಧಾರಾಕಾರವಾಗಿ ಸುರಿದ ವರುಣ. ಅಪರಿಚಿತ ವಾಹನಕ್ಕೆ ಸಿಲುಕಿ ಉಡ ಮರಣ. ಸಂವಿಧಾನ ಪ್ರಜಾಪ್ರಭುತ್ವ ರಕ್ಷಿಸಲು ಹೋರಾಟ ಆರಂಭ, ಮಲ್ಲಿಕಾರ್ಜುನ ಖರ್ಗೆರವರ ಹೇಳಿಕೆ. ಮಂಡ್ಯ ಜೆಡಿಎಸ್ ತೊರೆದು ಕಾಂಗ್ರೆಸ್ಗೆ ಬೆಂಬಲ ತೋರಿದ ಬದರಿ ನಾರಾಯಣ್ರವರು. ಮಂಡ್ಯ ವಿದ್ಯಾರ್ಥಿನಿ ನೇಹ ಹಂತಕನಿಗೆ ಗಲ್ಲು ಶಿಕ್ಷೆಗೆ ಆಗ್ರಹಿಸಿ ಪ್ರತಿಭಟನೆ. ಮಂಡ್ಯ ಶಿಕ್ಷಣಕ್ಕೆ ಸಾಥ್ ಕೊಟ್ಟು ಸಾಮಾಜಿಕ ತಿಳುವಳಿಕೆ ಕುಂಠಿತ. ಐವತ್ತೊಂಬತ್ತನೇ ವರ್ಷದ ವಾರ್ಷಿಕ ಮಹೋತ್ಸವ, ದೇಶಹಳ್ಳಿ ಆದಿಶಕ್ತಿ ಕಾಳಿಕಾಂಬ ದೇವಿಯವರ ಗಿಂಡಿ ಉತ್ಸವ.